ನಾಯಕನಹಟ್ಟಿ ಹೋಬಳಿಯ ತೊರೆಕೊಲಮ್ಮನಹಳ್ಳಿ ಗ್ರಾಮದಲ್ಲಿ ಮೂರನೇ ವರ್ಷದ ಬಸವ ರಥೋತ್ಸವ ನಡೆಯಿತು. ಶುಕ್ರವಾರ ಭಕ್ತರ ಸಮ್ಮುಖದಲ್ಲಿ ಸಡಗರ ಸಂಭ್ರಮದಿಂದ ಆಚರಿಸಿದರು. ಬೆಳಗ್ಗೆಯಿಂದ ಬಸವಣ್ಣ ದೇವರಿಗೆ ವಿಶೇಷ ಪೂಜೆಯನ್ನು ನಡೆಸಲಾಯಿತು. ಹಲವಾರು ಭಕ್ತರು ಹೂಮಾಲೆ, ತೆಂಗಿನಕಾಯಿ, ಬಾಳೆಹಣ್ಣು ಅರ್ಪಿಸಿ ವಿಶೇಷವಾಗಿ ಪೂಜೆಯನ್ನು ಮಾಡಿದರು. ಕಾರ್ತಿಕ ಸಾಗ್ತಾ ಇದ್ದಂತೆ ಬಾಳೆಹಣ್ಣು ಎಸೆದು, ಸ್ವಾಮಿ ಈ ಬಾರಿ ಮಳೆಯನ್ನು ಸುರಿಸಿ ಒಳ್ಳೆ ಬೆಳೆ ಕೊಡಿ ಸ್ವಾಮಿ ಅಂತ ಕೈ ಮುಗಿದ್ರು. ದೇವಸ್ಥಾನದಲ್ಲಿ ವಿಶೇಷ ಪೂಜೆ ನಡೆಸಲಾಯಿತು. ಪೂಜೆ ನಂತರ ಬಸವೇಶ್ವರರ ಮೂರ್ತಿಯನ್ನು ರಥದಲ್ಲಿ ಇರಿಸಲಾಯಿತು. ಬಳಿಕ ಸಂಜೆ 4 ಗಂಟೆಗೆ ರಥೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಬಸವಣ್ಣನವರ ಪಾದಗಟ್ಟೆಯವರೆಗೂ ನಡೆದ ರಥೋತ್ಸವ ಪುನಃ ದೇವಸ್ಥಾನದ ಆವರಣಕ್ಕೆ ತಲುಪಿ ಮುಕ್ತಾಯವಾಯಿತು. ತೊರೆ ಕೋಲಮ್ಮನಹಳ್ಳಿ ಯುವಕರು ಕುಣಿದು ಕುಪ್ಪಳಿಸಿದರು. ಪ್ರತಿಯೊಂದು ಮನೆ ಮನೆಯಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ಈ ಸಂದರ್ಭದಲ್ಲಿ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪಾಪಮ್ಮ ಆನಂದಪ್ಪ, ಸದಸ್ಯರಾದ ಬೆಂಗಳೂರು ತಿಪ್ಪೇಸ್ವಾಮಿ, ತೊರೆ ಕೋಲಮ್ಮನಹಳ್ಳಿ ಗ್ರಾಮದ ಯುವಕರು, ಮಹಿಳೆಯರು, ಗ್ರಾಮಸ್ಥರು, ನಾಯಕನಹಟ್ಟಿ ಪೊಲೀಸ್ ಇಲಾಖೆ ಇನ್ನು ಇತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್.